ಲಂಗಾಡವ್ನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾಡವ್ನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುಮ್ಮರಿ ತಿನ್ನಕ ಕರೆದ್ರೆ ಆಚನ್ಯ, ಚಾ ಚುಮ್ಮರಿ ತಿನ್ನಕ ಕರೆದ್ರೆ ಆಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ. ಲಂಗಾಡವ್ನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಅವ್ವ, ಅಷ್ಟು ಚಂದ ಕಾಣಕತ್ತೇನ ಗಿರ್ಜವನ ಲಂಗಾಡವನ್ಯಾಗಿದ್ರಾಗ. ಅಯ್ಯಯ್ಯೋ,
ಯಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಅಕ್ಕಾರ ಏನ್ರಿ ಅಕ್ಕಾರ, ಸೀರೆ ವ್ಯಾಪಾರ ಮಾಡಕ್ ಬಂದು ನಮ್ಮ ಅಂಗಡ್ಯಾಗ ಕುತ್ಕೊಂಡ್ ಧಾರಾವಾಹಿ ಮಾತಾಡಕತ್ತಿರಲ್ರಿ ಅಕ್ಕಾರ. ಸಂಜೆಕ್ ಹೋಗಿ ನೋಡಂತ್ರ ತಗೋರಿ, ಸೀರೆ ಖರೀದಿಸ್ರಿ. ಈಗ ಯಾವ್ದು ಬೇಕು ನೋಡ್ರಿ ಸೀರೆ, ಲಗುನ ಸೆಲೆಕ್ಟ್ ಮಾಡ್ಕೊರಿ.
ಹ್ಮ್ ಹ್ಞೂ ಯಪ್ಪ, ತಗೋತ ತಡಿ. ಅಲ್ಲ, ನೀನು ಹೇಳಿದೆಲ್ಲ ಆಸೆ ಧಾರಾವಾಹಿ ಅಂತ ಹೇಳಿ, ಅದ ಪಾರಕ್ಕ ನೋಡಿಳಿಲ್ಲ ಅಂತ ಹೇಳಿ ಕೇಳಾಕತ್ತಿದ್ನಿ. ಈ ಸೀರೆ ಚಂದ ಐತ, ಕಲರು ಚಂದ ಐತಿ, ಹ್ಮ್ ಮನ್ಸಿಗೆ ಬಂತು. ಯವ್ವ, ಕಡಿಗರ ಆರ್ಸಿದಲ್ಲೇ ಕಲವ, ಒಂದ್ ತಾಸು ಒಂದ್ ತಾಸು ಅಂತ ಹೇಳಿ ಎಷ್ಟೋ ತಾತ್ ಬಂದು ತಗೊಂಡ್ಬಿಡು ಇದನ್ನ. ಮನ್ಸಿಗೆ ಬಂತಲ್ಲ, ಚಲೋ ಆತ. ಪ್ಯಾಕ್ ಮಾಡಿಬಿಡ್ತಾ ಇದನ್ನ. ರೇಟ್ ಎಷ್ಟು ನೋಡಿ ಹೇಳು, ಆ, ಕೊಟ್ಟು ಹೊಕ್ಕೆವಂತ ನಾವು. ಪಾರಕ್ಕ ಮನ್ಸಿಗೆ ಬಂತಂತ ಹೇಳಿನಿ, ಆದ್ರ ಇದನ್ನ ತಗೋತಾನಂತ ಹೇಳಿಲ್ವಾ? ಹ್ಮ್ ಚಂದ ಐತ್ ಕರೆ, ಆದ್ರ ಒಲಿವಾನ ಇದನ್ನ. ಅಲ್ಲ, ವಿಲನ್ ಉಟ್ಕೊಂಡಿದ್ದ ಸೀರೆ ನನಗೆ ಉಟ್ಕೊಂತಿಯಲ್ಲ, ನಾನು ಹೀರೋಯಿನ್ ಆಗ್ಬೇಕಂತ ಮಾಡೇನಿ, ನೀ ನೋಡ್ರ ವಿಲನ್ ಮಾಡಕ್ ನಿಂತಿ ನನ್ನ. ನಾವಲ್ಲೇವ ಇದನ್ ಸೀರೆ, ನಾವಲ್ಲೆ ಅಂದ್ರ ಒಲ್ಲೆ, ನಾನು ಬ್ಯಾರೆದ್ ನೋಡ್ತಾನಿ. ಬ್ಯಾರೆ ತೋರಿಸ್ತಾ ತಮ್ಮ. ಅಲ್ಲೇ ಕಲವ, ತೋರ್ಸದಕ್ಕೆಲ್ಲಾನು ಅದ್ ಬೇಡ ಇದ್ ಬೇಡ ಅಂತಿ. ಆ ಮತ್ ನನ್ನ ಎದಕ್ ಕರ್ಕೊಂಬಂದಿ ಆರ್ಸಾಕಂತ ಹೇಳಿ? ನನ್ನೇನ್ ಚಂದ ಕರ್ಕೊಂಬಂದಿ, ನೀನ ಒಬ್ಬಕ್ಕೆ ಬರ್ಬೇಕಿಲ್ಲ. ತಾರಕ, ಸಿಟ್ ಮಾಡ್ಕೋಬೇಡ. ಎಷ್ಟೊತ್ತು, ಇನ್ನೊಂದು ಒಂದ್ ಅರ್ಧ ತಾಸಷ್ಟೇ, ಹೋಗೇ ಬಿಡುನಂತ. ಆತ್ ತಗೋ, ಈ ಸತ ನೀ ಆರ್ಸಿದ್ದ ತಗೋತಾನಂತ. ಸಿಟ್ ಮಾಡ್ಕೋಬೇಡ ಪಾರಕ. ತಮ್ಮ, ಈ ಸತ ಅಗದಿ ನಂಬರ್ ಒನ್ ಇದ್ದಿದ್ದ ತೋರಿಸ್ಬಿಡು, ನಮ್ಮ ಪಾರಕ ಇಷ್ಟ ಆಗ್ಬೇಕು ನೋಡು ಅಂತ ತೋರಿಸ್ಬಿಡು, ತಗೊಂಡ್ ಹೋಗ್ಬಿಡ್ತಾನಂತ ನಾನು.
ಆತ್ ನೋಡ್ರಿ ಅಕ್ಕಾರ, ಇದು ನೋಡ್ರಿ, ಇದು ಬಾರಿ ಐತ್ ನೋಡ್ರಿ ಅಕ್ಕಾರ. ನಿಮಗಂತ್ರು ಮಸ್ತ್ ಒಪ್ಪತತ್ರಿ ಇದು. ಹೊಸಾದ್ ಬಂದತ್ರಿ ಈಗ, ಕೆಂಪು ದಡಿ ಮತ್ತೆ ನೀಲಿದು ನೋಡ್ರಿ. ಇದನ್ನ ಎಷ್ಟು ಚಂದ ಐತ್ ನೋಡ್ರಿ ಅಕ್ಕಾರ. ಒಳಗೆಲ್ಲ ಫುಲ್ ಸೀರೆ ತುಂಬಾ ನವಿಲದಾವ್ರಿ ಅಕ್ಕಾರ. ಕಲರ್ ಕಲರ್ ರೀ, ಭಾರಿ ಕಾಂತತ್ ನೋಡ್ರಿ. ನೀವು ಉಟ್ಕೊಂಡ್ರ ಅಂದ್ರನ್ರಿ ನವಿಲು ಕಂಡಂಗ ಕಾಂತೀರಿ ನೋಡ್ರಿ, ಅಷ್ಟು ಕಲರ್ಫುಲ್ ಐತ್ ನೋಡ್ರಿ ಇದು ಸೀರೆ.
ಚಂದ ಐತ್ ನೋಡಕಲ್ಲವ, ಕಲರು ಚಂದಕತ್ ನಿನಗ, ತಗೊಂಡ್ಬಿಡು ಇದನ್ನ.
ಹೌದಾ ಕಲವ, ಚಂದ ಐತ್ ನೋಡದು ಕಲರ್. ಹಾ, ಕೆಂಪು ಬಾರ್ಡರ್ ಚಂದ ಕಾಂತತ್ ನಿನಗ, ತಗೊಂಡ್ಬಿಡಕಲವ ಅದ್ನ.
ಹಂಗಂತೀರಾ? ತಡಿವ ನೋಡ್ತಾನಿ. ಇಂಥ ಕಲರ್ ನನ್ನ ಕಡೆ ಒಂದು ಇದ್ದಂಗ ಕಾಂತತಿ. ಐತೆ ಇಲ್ಲ ಅದು ಸೀರೆ ಹಳೆಯದಾಗೈತಿ, ಏನು ಒಗದ್ನೆ ಐತೆ, ಏನ್ ಮಾಡಿ ನನ್ನ ಇಂಥ ಕಲರ್ ಒಂದು ಇತ್ತು ನನ್ನ ಕಡೆ. ಆದ್ರೂ ಚಂದ ಐತಿ, ನಾವಿಲ್ಲಿಂದ ಬುಟ್ಟ ಬುಟ್ಟ ಚಂದ ಐತಿ. ಹ್ಮ್ ಹೆಂಗ್ ಮಾಡ್ಲಿ?
ಅಯ್ಯೋ, ಮೀನಾಮೇಷ ಎನ್ಸುದು ಏನು ಇಲ್ಲ ಇಲ್ರಿ ಅಕ್ಕಾರ. ಸೀರೆ ನೋಡ್ರಿ, ಅದನ್ನ ಕಣ್ಣು ಮುಚ್ಚಿ ತಗೊಂಡ್ ಹೋಗ್ಬೋದ್ರಿ ನೀವು, ಅಷ್ಟು ಚಂದ ಐತ್ರಿ ಅದು. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಭಾರಿ ಐತ್ರಿ ಅಕ್ಕಾರ. ಹಿಂದ ಮುಂದ ನೋಡಕ್ ಹೋಗ್ಬೇಡ್ರಿ, ತಗೊಂಬಿಡ್ರಿ ಅಕ್ಕಾರ.
ಹೌದ್ಲೇ ಕಲವ, ಚಂದ ಐತಿ, ತಗೊಂಡ್ಬಿಡು ಇದನ್ನ. ಹ್ಮ್ ಹ್ಮ್ ಆ ತಡಿಯ ಪಾರಕ, ನೋಡಾಕತ್ತಾನಿ. ಆ, ಇದಿರ್ಲಿ. ಹೌದಪ್ಪ, ಇವು ಇವು ಬ್ಯಾಗ್ ತುಂಬ ತುಂಬಿಟ್ಟಿರಲ್ಲ, ಇವೇನು?
ಅಕ್ಕಾರ, ಅವು ಲೆಹಂಗಾಗಳ್ರಿ. ನಿಮಗಲ್ರಿ ಅಕ್ಕಾರ, ನಿಮ್ಮಂತ ವಯಸ್ಸಾದರ್ಗಲ್ರಿ ಅವು, ಹುಡುಗ್ಯಾರಿಗ್ರಿ ಅವು. ಈಗ ಮದ್ವಿಗೆದು ಬೇಕಾಕವಲ್ರಿ ಲೆಹಂಗಾ ಅವ್ರಿ ಅವು.
ಯಾಕ ತಮ್ಮ, ನಮಗೇನ್ ವಯಸ್ಸಾಗೈತಿ? ಆ ನಾವೇನು ಮುದುಕರಾಗಿಲ್ಲ, ನಾವು ಇನ್ನ ಹರೆದಾರ ಅದೇವಿ. ನಾನು ಬಾಳ ಸಣ್ಣಕೇಪ. ಏನ ನಮ್ಮಪ್ಪ ನಮ್ಮವ್ವ ಲಘುನ ಮದ್ವಿ ಮಾಡಿರ, ಲಘುನ ಮಕ್ಕಳದು, ಅದಕ್ಕೆ ಹಿಂಗ ಕಾಂತನಿ. ಬಾಳ ಸಣ್ಣಕೆದ ನಾನು, ಗೊತ್ತನ?
ಅವ್ರ ಮೇಲೆ ಏನ್ ಬರ್ದಿರ್ತತನ ಸಣ್ಣಾರ್ ಹಾಕೋಬೇಕು ದೊಡ್ಡಾರ್ ಹಾಕೋಬಾರ್ದು ಅಂತೇಳಿ? ಈಗ ಕಾಲ ಬದಲಾಗೈತಿ, ಎಲ್ಲಾರು ಹಾಕೋತಾರ. ತಮಗೇನ್ ಇಷ್ಟ ಬೇಕೋ ಅದನ್ನ ಹಾಕೋತಾರ. ಈಗ ಪ್ಯಾಂಟ್ ಅಂಗಿನೂ ಹಾಕೋತಾರು, ಚೂಡಿದಾರನು ಹಾಕೋತಾರು, ಇವ್ ಲಂಗ ಡೌನಿ ಅವನು ಹಾಕೋತಾರು, ಎಲ್ಲ ಹಾಕೋತಾರ. ಈಗ ಸೀರೆನೂ ಉಟ್ಕೋತಾರು, ಎಲ್ಲ ಮಾಡ್ತಾರ. ಕಾಲ ಬದಲಾಗೈತಿ ಈಗ, ಮೊದ್ಲಿನ ಕಾಲದಂಗ ಐತಂತ ಮಾಡಿಯೇನ ನೀನ್? ಯಾಕ ನಮಗ್ ಕೊಡಬಾರ್ದು ಅನ್ನೋದು ಏನಾರ ರೂಲ್ಸ್ ಐತನ ನಿಮ್ಮ ಅಂಗ್ಯಾಗ? ಏನ ನಾವು ರೊಕ್ಕ ಕೊಡುದಿಲ್ಲ ಅಂತ ಕಲ್ ಕೊಡ್ತೇವೆ ನಿಮಗ?
ಅಯ್ಯೋ ಅಕ್ಕಾರ, ನಾ ಹಂಗೆ ಹೇಳಿಲ್ರಿ. ಅಲ್ರಿ, ನೀವು ಸೀರೆ ನೋಡಕ್ ಬಂದಿದ್ರಲ್ರಿ, ಅದಕ್ಕೆ ಅವು ನೀವು ನೋಡುವಂತಾವಲ್ರಿ, ಅವು ಲೆಹಂಗಾಗಳ್ರಿ ಅಂತ ಹೇಳಿನ್ರಿ ಅಕ್ಕಾರ ನಾ ಅಷ್ಟೇ ರೀ.
ನಾವು ನೋಡುವಂತವ್ ಯಾಕಲ್ಲ, ನಾವು ಹಾಕೋತೇವಿ. ಮನಸ್ ಮಾಡಿರ ಏನ್ ಬೇಕಾದ ಹಾಕೋಬಹುದು. ತಗದು ತೋರ್ಸಲ್ಲ, ನೋಡ್ತೇವಂತ. ಲೇ ಕಲವ, ನಿನಗೆ ಎದಕ್ ಬೇಕ್ಲಿ? ಆ ನೀ ಏನ್ ಲಂಗ ತಗೊಂಡ್ ಲಂಗ ಹಾಕೊಳಕೇನ ಈಗ? ಇವ ಬ್ಯಾಡ್ ಬಿಡು, ಸೀರೆ ತಗೊಳಕ್ ಬಂದಿಲ್ಲ, ತನಗ ಸೀರೆ ತಗೊಂಡ್ ಹೋಗುನ್ ಬಾ, ಹೊತ್ತಕತಿ. ಅವ್ನ್ ನೋಡ್ಕೊಂತ ಕುಂದ್ರಕೇನ? ಈ ತಡಿಯ ಪಾರಕ, ಎಷ್ಟ್ ಅರ್ಜೆಂಟ್ ಮಾಡ್ತಿ? ಇಲ್ಲಿ ಮಠ ಬಂದೇವಂತ ನೋಡುನ್ ತಡಿ. ಅಲ್ಲಿ ಫೋಟೋಗಳು ನೋಡಲ್ದ ಎಷ್ಟು ಚಂದ ಹಾಕೊಂಡ್ ನಿಂತಾರ ಅವ್ರು. ನೋಡಾಕೇನ್ ಗಂಟು ಕತಿ, ನೋಡ್ ಹೋಗುನಂತ ತಡಿ. ತೋರಿಸಪ್ಪ, ನೋಡ್ತೇವಂತ.
ಅಕ್ಕಾರ, ನೀವು ತಗೋದಾದ್ರಷ್ಟ ತೋರಿಸ್ತೇನ್ರಿ. ಸುಮ್ಮನೆ ತೋರಿಸ್ ಅಂತೇಳಿ ಎಲ್ಲಾನು ನೋಡಿ ಬಿಚ್ಚಿಟ್ಟು ಹೋದ್ರ ಮಡಿಚಿಡಕ್ ಆಗುದಿಲ್ರಿ ಅಕ್ಕಾರ. ಈಗ ನೀವು ತಗೋತೇನಂದ್ರ ನಾ ಬಿಚ್ತೇನ್ರಿ ಅಕ್ಕಾರ.
ಅಯ್ಯ ತಗೋತೇವೆಪ್ಪ, ನಮ್ಮ ಮನ್ಯಾಗು ಹೆಣ್ಣು ಹುಡುಗರು ಅದಾವು, ಮದ್ವೆ ವಯಸ್ಸಿಗೆ ಬಂದಿದ್ದು. ಹಾ, ನಾವು ನೋಡ್ತೇವಂತ, ಅವ್ರಿಗೆ ಅದು ಬಂದ್ರ ತಗೋತೇವಂತ. ತಗದು ತೋರ್ಸ್ ನೀನ್. ಅಯ್ಯಯ್ಯ, ತೋರ್ಸಾಕ ಹೆಂಗ್ ಮಾಡ್ತೀಯಲ್ಲ? ಅಲ್ಲ, ಅರ್ಬಿ ತಗೋಕ್ ಬಂದಾರ್ಗೆ ಹಿಂಗ ನನಿ ಮಾತಾಡೋದು? ಎಲ್ಲದಾರ ನಿಮ್ಮ ಅಂಗಡಿ ಓನರ್? ಅವ್ರನ್ನ ಕೇಳ್ತೆ ತಡಿ ನಾವು.
ಅಯ್ಯೋ ಅಕ್ಕಾರ, ಬ್ಯಾಡ್ ತಡ್ರಿ. ಈಗೇನ್ರಿ ನಿಮಗೆ ಈ ಲೆಹಂಗಾಗಳು ತೋರಿಸ್ಬೇಕು ನಡ್ರಿ. ಆತ್ ತಡ್ರಿ, ತೋರಿಸ್ತೇನೆ.
ಲೇ, ಸೀರೆ ತಗೋಕ್ ಬಂದು ಅವ್ನೇನ್ ನೋಡಾಕ್ ನಿಂತಿಲೆ? ಬಾರ್ಲೆ, ಹೊತ್ತಕತಿ, ಯಾವ್ದಾರ ಒಂದ್ ಸೀರೆ ತಗೊಂಡ್ ಹೋಗುನು. ತಡಿಯ ಪಾರಕ್ಕ, ನೋಡು ನಂದಿಟ.
ತಡ್ರಿ ಅಕ್ಕಾರ, ಈ ಸೀರಿಯಲ್ ಆತ ತೆಗೆದಿಟ್ಟು ತೋರಿಸ್ತೇನಂತ ತಡ್ರಿ.
ಲೇ, ಸೀರೆ ತಗೊಳಕ್ ಬಂದು ಅವ್ನೇನ್ ನೋಡಕತ್ತಿಲೆ? ಈಗೇನ್ ತಗೋತೀಯ ಮಾಡ್ತೀಯ? ಯಾರಿಗ್ ತಗೋತೀನಿ ನೀನು ಲೆಹಂಗಾಗಳು? ಲೆಹಂಗಾ ಅಂತೆ ಹೆಂಗ ಎದಕ್ ನೋಡ್ತಿದ್ದಾಳ ಏನ ಅಂತ ನಾನು. ಸುಮ್ನ ಸೀರೆ ತಗೊಂಡ್ ಬಾರ್ಲೆ, ಮನಿಗ್ ಹೋಗುನು. ಅಯ್ಯೋ ಪಾರಕ್ಕ, ಇಲ್ಲಿ ಮಠ ಬಂದ ಬಿಟ್ಟೇವಿ, ನೋಡ್ ಹೋಗುನ್ ತಡಿ. ಹಾ, ಎಂತಾವದವ ಅಂತೇಳಿ. ಪಾರಕ್ಕ, ನಿನಗೆ ಗೊತ್ತನ, ನನಗ ಲೆಹಂಗಾ ಅಂದ್ರ ಭಾಳ ಇಷ್ಟನ ಪಾರಕ್ಕ. ಹ್ಮ್ ಹಾಕೋಬೇಕಂತ ಭಾಳ ಆಸೆ ನನಗ ಸಣ್ಣಾಕಿದ್ದಾಗಿಂದ. ಏನ್ ಮಾಡುದು, ನಮ್ಮಪ್ಪ ನಮ್ಮವ್ವ ಲಗುನ ಮದ್ವಿ ಮಾಡ್ಕೊಂತ್ರು. ಎಂತಾದ ಒಂದ್ ಸೀರೆ ಉಡಿಸೆ ಮದ್ವಿ ಮಾಡಿರು. ಏನ್ ಮಾಡುದು, ಹಾಕೊಳಕ ಆಗಿಲ್ಲ. ಅದಕ್ಕೆ ನೋಡ್ಯಾರ ಹೋಗುನ್ ತಡಿ ಒಂದಿಟ್ಟು. ಸಣ್ಣಾಕಿದ್ದಾಗ ಹಾಕೊಳಕ್ ಆಗಿಲ್ಲ, ಈಗ ಹಾಕೊಳ್ಳೋ ವಯಸ್ಸನ್ಲೆ ನಿಂದು, ಈಗ ಹಾಕೊಂಡ್ ನಿಂದಿರ್ತೀಯೇನ? ಎದಕ್ ಬೇಕ್ಲಿ ಇದು ಗದ್ಲ? ಹೊತ್ತಕತಿ, ನಾ ಮನಿಗ್ ಹೋಗ್ಬೇಕು, ಬಾ ಹೋಗುನ್ ಲಗುನ. ಅಯ್ಯ ಪಾರಕ, ಸಣ್ಣಾರ ಹಾಕೋಬೇಕಂತ ಏನಿಲ್ಲ. ಈ ಫೋಟೋದಾಗ ನಿಂತಾರಲ್ಲ ಹಾಕೊಂಡ್ ಹಾಕೊಂಡು, ಅವ್ರೇನ್ ಸಣ್ಣಾರ್ ಮಾಡ್ಯೇನ? ಐವತ್ತರವತ್ತು ವರ್ಷದಾರವ್ರು ನೋಡು, ಅವ್ರಿಗೆ ಎಷ್ಟು ಚಂದ ಕಾಣ್ತಾವವು. ಅವನೇನು ಇವ್ರ ಹಾಕೋಬೇಕು ಇವ್ರು ಹಾಕೋಬೇಕಂತ ಏನಿಲ್ಲ, ನಾವು ಹಾಕೊಂಡ್ರು ಚಂದ ಕಾಣ್ತಾವು. ನಾ ಏನು ಹಾಕೊಳಕ್ ನಿಂತಿಲ್ಲ ಈಗ, ನೋಡ್ತಾನ ತಡಿ ಒಂದಿಟ್ಟು. ಆಸೆ ಆಗೈತೇನ ನೋಡು ಮಟ ನಿಂದ್ರು ಅಲ್ವಾ. ಮನಿಗೆ ಹೋಗಿ ಏನ್ ಮಾಡ್ತಿದ್ದಿ ನೀನು, ಎದಕ್ ಬಡ್ಕೋತಿ ಮನಿ ಮನಿ ಅಂತೇಳಿ? ಒಂದ್ ಹತ್ತು ನಿಮಿಷಕ್ಕ ತಡಿ, ನೋಡ್ದಾರ ಹೋಗುನಂತ. ನಿನ್ನ ಜೊತೆ ಬಂದೆಲ್ಲ ಬಿಡಾಡಿ ನಾನು, ನನಗ ಬುದ್ಧಿಲ್ಲ. ಒಂದ್ ತಾಸ ಅಂತೇಳಿ ಕರ್ಕೊಂಡು ಬಂದು ಅರ್ಧ ದಿನ ಆತ್ ನೋಡಿ ಇಲ್ಲೇ ಕುಂತ, ಮತ್ತಿನ್ನಲ್ಲಿ ಹೆಂಗ ಅಂತ ಏನು ನೋಡ್ತಿದ್ದಾಳಿಕಿ. ಏ ಹತ್ತ ನಿಮಿಷಕ್ಕ ತಡಿಯ ಪಾರಕ, ನೀವೆಲ್ಲ ಹೋದ? ಏ ಪಾ, ತೋರಿಸ್ತೀಯವಲ್ಲೇ ನೀನ?
ಹಾ ರೀ ಅಕ್ಕಾರ, ಬನ್ನಿರಿ. ಹಾ, ಹಿಂಗಿರ್ತಾ ನೋಡ್ರಿ ಅಕ್ಕಾರ. ಇದು ಲೆಹಂಗಾ ಫುಲ್ ವರ್ಕ್ ಬರ್ತೈತ್ರಿ, ಬ್ಲೌಸ್ನಾಗ ವರ್ಕ್ ಬರ್ತೈತ್ರಿ. ಇದು ಬ್ಲೌಸ್ ಹೊಲ್ದಿದ್ದಿರೋದಿಲ್ರಿ, ನೀವು ಹೊಲಸ್ಕೋಬೇಕು. ದುಪ್ಪಟ್ಟ ಬರ್ತೈತ್ರಿ ಇದಕ್ಕೆ, ಅದ್ರ ತುಂಬಾನು ಫುಲ್ ವರ್ಕ್ ಇರ್ತೈತ್ರಿ. ಹಿಂಗ ನೋಡ್ರಿ, ಸೇಮ್ ಪ್ಯಾಟರ್ನ್ ರೀ, ಎಲ್ಲ ಕಲರ್ ಅಷ್ಟೇ ಚೇಂಜ್ ಅದಾವ್ರಿ.
ಅಯ್ಯೋ ಎಷ್ಟ್ ಚಂದದ ನೋಡ ಪಾರಕ, ಕಲರ್ ನೋಡವ ಇದನ್ನ ಎಷ್ಟು ಚಂದ ಐತಿ.
ಹ್ಮ್ ವರ್ಕ್ ಅಂತೂ ಬಾರಿ ಐತಲ್ಲ, ಜರಿ ವರ್ಕ್ ಇದ್ದಂಗ ಬಾರಿ ಐತ್ ನೋಡು, ಮುತ್ತುಗಿತ್ತು ಮಸ್ತ್ ಐತ್ ನೋಡ ಕಲವ.
ನಿಮಗೆ ಬ್ಲೌಸ್ ಸ್ಟಿಚ್ ಇಡ್ಬೇಕಂದ್ರೆ ಅದು ಇರ್ತೈತ್ರಿ. ಹಾಂ, ಅವು ಸಿಗ್ತಾವ್ರಿ ನಮ್ಮ ಕಡೆ. ಸ್ಟಿಚ್ ಬೇಡಪ್ಪ ನಾವ ಮಾಡಿಸ್ಕೋತೇವೆ ಅಂದ್ರೆ ಅದು ಇರ್ತೈತ್ರಿ. ರೇಟ್ ಹೆಚ್ಚು ಕಡಿಮೆ ಆಕಾವ್ರಿ ಅಕ್ಕಾರ ಅವು. ಈಗ ಮದ್ಮಕ್ಳೆಲ್ಲ ಸೆಲೆಕ್ಟ್ ಮಾಡಕ್ ಬರ್ತಾರಲ್ರಿ, ಅವರು ಹಾಕೊಂಡು ಟ್ರಯಲ್ ನೋಡಿನೂ ಹೋಗ್ತಾರ್ರಿ. ಹಾಂ, ಸೆಲೆಕ್ಟ್ ಮಾಡ್ಕೊಂಡು ಹಂಗೂ ಅದು ಆಪ್ಷನ್ ಐತ್ರಿ. ಟ್ರಯಲ್ ರೂಮ್ ಐತ್ರಿ ಇಲ್ಲೇ ನಮ್ಮ ಶಾಪ್ ಒಳಗೆ, ಅಲ್ಲಿ ಹಾಕೊಂಡು ಬಂದು ನೋಡ್ಬೋದ್ರಿ ಹೆಂಗೆ ಕಾಂತತಿ ಕಲರ್ ಅದು ಅಂತೇಳಿ. ಹಂಗೆ ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೋತಾರ್ರಿ. ನಿಮ್ಮ ಮನ್ಯಾಗ ಯಾರಿಗಾರ ಬೇಕಂದ್ರೆ ಬರ್ಬೋದ್ರಿ ನಮ್ಮ ಅಂಗಡಿಗೆ. ನಿಮ್ಗೆ ಮಗಳದು ಅದಾರ ಅಂದ್ರಲ್ರಿ ಅಕ್ಕಾರ, ಹೇಳ್ರಿ ನಮ್ಮ ಅಂಗಡಿಗೆ ಬಂದ ತಗೊಂಡ್ರಿ ಇಂಥ ಲೆಹಂಗಾದು ಭಾರಿ ಚಂದ ಚಂದ ಕಲೆಕ್ಷನ್ಸ್ ಅದಾವ್ರಿ. ಈ ಕಲರ್ ಅಂತೂ ಬೇಕಾದ ಕಲರ್ ಸಿಗ್ತಾವ್ರಿ, ಮಸ್ತ್ ಅದ ನೋಡ್ರಿ ಇಲ್ಲಿ ಕಲೆಕ್ಷನ್ಸ್.
ಹ್ಮ್, ಹಾಕೊಂಡು ನೋಡ್ಬೋದನ ಹೆಂಗ್ ಕಾಣ್ತೀವಿ ಅಂತ ಹೇಳಿ?
ಹ್ಞೂ ರೀ ಅಕ್ಕಾರ, ಟ್ರಯಲ್ ನೋಡ್ಬೋದ್ರಿ.
ಪಾರಕ್ಕ ಒಂದ ಮಿನಿಟ ನಾ ಒಂದ್ ಹಾಕೊಂಡು ನೋಡೇ ಬರ್ತೇನೆ. ನಂಗ ಭಾಳ ಆಸೆ ಐತೆ ಪಾರಕ್ಕ, ಲೆಹಂಗಾ ಹಾಕೋಬೇಕಿಂತ ಅಂತೇಳಿ ಒಟ್ಟ ಹಾಕೊಳಕ್ಕಾಗಿಲ್ಲ ಪಾರಕ್ಕ. ಒಂದ ಮಿನಿಟ್ ತಡಿಯ ಪಾರಕ್ಕ. ಲೇ ಕಲ್ಲವ, ಕೆರ ಕಿತ್ತೊಕ್ಕವೀಗ ಅದನ್ನ ಹಾಕೊಂಡದು ನಿಂತೆ ಅಂದ್ರ ನೋಡಿಗ. ಬಾರ್ಲೆ ಮನಿಗೆ ಹೋಗುನು, ಸೀರೆ ತಗೊಳಕ್ಕೆ ಒಲ್ಲೆ ನೀನು. ಸೀರೆ ತಗೊಂಡು ಹೋಗುನಂತೆ. ಈ ಲೆಹಂಗಾ ಪೆಂಗ ಎಲ್ಲ ಬ್ಯಾಡ್ ನಮಗ ಯಪ್ಪ, ಒಳಗಿಟ್ಬಿಡು ಇದನ್ನ. ಇವೇನ್ ಬೇಡ, ಇವನ್ ತಗೋದಿಲ್ಲ ನಾವು, ಆ, ಸೀರಿನ ಕೊಡು. ಪಾರಕ್ಕ, ನೀ ಹಂಗ ಅನ್ನಕ್ ಹೋಗ್ಬೇಡ, ನನಗ ಭಾಳ ಆಸೆ ಐತಿ. ಹ್ಮ್, ಹಾಕೋಬೇಕಂತೇಳಿ ಒಂದ್ಸತಿಯಾರ ಹಾಕೋಬೇಕಿಂತ ಡ್ರೆಸ್ ಅಂತೇಳಿ. ನೀ ಏನಾರ ಈಗ ಹಾಕೊಂಡ್ ಕೊಡ್ಲಿಲ್ಲ ಅಂದ್ರೆ ಜೀವನ ಪೂರ್ತಿ ಹಾಕೊಳಕ್ ಆಗುದಿಲ್ಲ. ನಾಳೆ ನೋಡು, ನಾ ಸತ್ತಿಂದ ನನ್ನ ಆಸೆ ತೀರಿಲ್ಲ ಅಂತೇಳಿ ಪ್ರೇತಾತ್ಮಾಗೆ ಅಡ್ಡಾಡ್ತಾನೆ ಪಾರಕ್ಕ ನಾನು. ಹತ್ತ ಮಿನಿಟ್ ಆಕತಿ, ಬಾಳ ತಗುಲ್ಲ ಪಾರಕ್ಕ. ಹಿಂಗ್ ಹಾಕೊಂಡಕ ಹಿಂಗ್ ಕಳದ್ ಬಿಡ್ತಾನಂತ. ಏ ತಮ್ಮ, ಅದ್ ಯಾರ್ದ ರೂಮ್ ಅಂದೆಲ್ಲ ಹಾಕೊಂಡ್ ನೋಡ್ಬೋದಂತೇಳಿ ಬಾಬಾ ಕೊಡ್ಬಾ, ನಾ ಹಾಕೊಂಡ್ ನೋಡ್ತಾನಂತ.
ಅಕ್ಕಾರ ನೀವಾ?
ಹ್ಞೂ, ನಾನು ನಿನಗಾಗಲೇ ಹೇಳಿಲ್ಲ ನಾನು. ನಾನು ಇನ್ನು ಸಣ್ಣಕಿನ ಲಗುನ ಮದ್ವಿ ಮಾಡಿದ್ದಕ್ಕೆ, ಲಗುನ ಮಕ್ಕಳಾಗಿದ್ದಕ್ಕೆ ಇಷ್ಟು ದೊಡ್ಡ ಕಾಣಕತ್ತ ನಾನು. ವಯಸ್ಸಿನಾಗ ಭಾಳ ಸಣ್ಣಕದ ನಾನು. ಇಲ್ಲಿ ಮೂರು ಮಂದಿ ಬಂದೇವಲ್ಲ, ಇವ್ರು ಇಬ್ಬರಿಗಿಂತ ಸಣ್ಣಕಿ ನಾನು. ಹ್ಞೂ, ನನ್ನ ಮಗಳದ್ದು ಸೈಜು ನನ್ನ ಸೈಜು ಒಂದು. ನನಗೆ ಪಿಟ್ಟಾದ್ರ ನನ್ನ ಮಗಳಿಗೂ ಪಿಟ್ಟಕತಿ. ನನಗೆ ಚಂದ ಕಂಡ್ರನ ನನ್ನ ಮಗಳಿಗೊಂದು ತೊಗೊಂಡು ಹೋಗ್ಕನಿ. ಬಾಬಾ ಕೊಡ್ಬಾ ನೀ ಲಗುನ.
ಹಾಂ ಅಕ್ಕಾರ, ಅಲ್ಲೇ ರೀ, ಅಲ್ಲೇ ಬಂಟೇಳ್ರಿ, ಕೊಡ್ತೇನೆ ಡ್ರೆಸ್ಗಳು.
ಅಲ್ಲ, ಈಗಿನ ಕಲ್ಲವನ ಸೀರೆ ತಗೊಳಕ್ ಬಂದು ಇದೇನ್ ಡೊಂಬ್ರಾಟ ಮಾಡಕತ್ಲೇಕೆ? ಆ ಡ್ರೆಸ್ ನೋಡ್ತಾ ಅಂತ ಡ್ರೆಸ್ ಬಿಡಾಡಿ ಒಂದ ತಾಸಂತ ಕರ್ಕೊಂಡು ಬಂದು ಸಂಜೆ ಆಗಾಕ್ ಬಂತು, ಇನ್ನ ಇಲ್ಲೇ ಕುಂದ್ರಸಾಳ. ಇನ್ನೇನ್ ಡೊಂಬ್ರಾಟ ನೋಡದೆ ಹೋಯ್ಕಿದ್ ನಾವು.
ತಡಿಯ ಪಾರಕ್ಕ, ಏನ ಆಸೆ ಪಟ್ಟಾಳು ನೋಡುನ್ ತಡಿ, ಎಂತ ಡ್ರೆಸ್ ಹಾಕೊಂಡ್ ಬರ್ತಾಳ ನೋಡುನಂತ.
ಆ ಹ್ಮ್ ಆತ್ ತಗೋರ್ವ, ಬರಬಾರ್ದಿತ್ತನ ಮತ್ತ ಬಂದ ತಪ್ಪ ಮಾಡೀನಿ, ಇನ್ನೇನ್ ಮಾಡಾಕತ್ತಿ? ಮಾಡ್ರಿ ಡೊಂಬ್ರಾಟ ನೋಡ್ತಾನಿ. ನೋಡ ಪಾರಕ, ಎಷ್ಟ್ ಚಂದ ಕಾಣಕತ್ತನ ಈ ಡ್ರೆಸ್ನಾಗ. ನೋಡ ಪಾರಕ.
ಏ ಮಸ್ತ್ ಕಾಣಕತ್ತೀಯ ಕಲವ.
ಹಾ, ಹಾಕೊಂಡಿಲ್ಲ ಅಲ್ಲಿ. ಹಾ, ಚಂದ ಕಾಣಕತ್ತಿ ತಗೋ. ಆತ್ ತಗೋ, ಕಳ್ದಿಟ್ಟು ಬರೋಗ. ಹೋಗುನ್ ಬಾ ಇನ್ ಮನಿಗೆ. ಯವ್ವ, ಏನ್ ಮನಿ ಮನಿ ಅಂತ ಪಡ್ಕೋತೀಯ ಪಾರಕ್ಕ? ಡ್ರೆಸ್ ನೋಡಂತ ನಾ ಹೇಳ್ತಾನೆ, ಮನಿ ಅಂತ ಆಳಿಕಿ. ತಡಿ, ಹೋಗು ನಂದಿಟ್ಟು. ಡ್ರೆಸ್ ನೋಡು ಎಷ್ಟ ಚಂದ ಕಾಣಕತ್ತನ ನಾನು. ತಡಿ ತಡಿ, ಇನ್ನೊಂದಿಟ್ಟು ಬಂದನಲ್ಲ ಹರೀಶ, ಅದ್ನೊಂದ್ ಹಾಕೊಂಡ್ ಬರ್ತಾನ ತಡಿ. ಲೇ ಕಲ್ಲವ, ಲೇ ಗಿಜ್ಜವ್, ಏನಾತ್ ಲೇಕಿಗೆ? ಎದಕ್ ಹಿಂಗ್ ಮಾಡಕತ್ತಾಳಿಕಿ? ತಗೋದಿಲ್ಲ ಬಿಡುದಿಲ್ಲ, ಎದಕ್ ಹಾಕೊಂಡು ಇದನ್ ಮಾಡಕತ್ತಾಳಿಕಿ? ಸುಮ್ನೆ ಸೀರೆ ತಗೊಂಡ್ ಬರಬಾರ್ದಾ? ಸಿ ಪಾರಕ್ಕ ಸಿ, ಹೆಂಗ್ ಕಾಣಕತ್ತೀನಿ?
ಏ ಬಾರಿ ಕಾಣಕತ್ತಿ ಲೇ ಕಲ್ಲವ, ಅಗದಿ ಏಕದಮ್ ನಂಬರ್ ಒನ್ ಮಸ್ತ್ ಕಾಣಕತ್ತಿ, ಹೀರೋಯಿನ್ ಕಣ್ಣಂಗ್ ಕಾಣಕತ್ತಿ ನೋಡು.
ಮೂಲೆ ಚಂದ ಕಾಣಕತ್ತಿ. ಆತ್ ತಗೋ, ಕಳದಿಟ್ಟು ಬರೋಗು, ಹೋಗುಣಂತ ಬಾ. ಛೇ, ಇಕೋಬೇಕೆ ಪಾರಕ್ಕ, ಹೋಗೋಣ ಬಾ ಹೋಗೋಣ ಬಾ. ಏನ್ ಮನಿಗೆ ಹೋಗಿ ಏನ್ ಮಾಡ್ತಿದ್ದಿ ನೀನು? ಮನಿಯರ ಹೊತ್ಕೊಂಡ್ ಬರಬಾರ್ದ ಅದನ್ನ ಹಿಂಬಾಲಿ? ಎದಕ್ಕ ಮನಿ ಮನಿ ಅಂತೀವ? ನೋಡೊಂದಿಟ್ಟು ನಾ ಎಷ್ಟು ಚಂದ ಕಾಣಕತ್ತನಿ ಡ್ರೆಸ್ನ್ಯಾಗ. ಒಂದಿಟ್ಟು ಹೊಗಳು ನಂದ ಅಂದ ಚಂದಾನ.
ಲೇ ಕಲ್ಲವ, ಪಾರಕ್ ಹೊಗಳಿಕೇನ, ನಾ ಹೊಗಳ್ತೇನೆ ನೋಡ. ಲಂಗಾಡವ್ನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾಡವ್ನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುಮ್ಮರಿ ತಿನ್ನಕ ಕರೆದ್ರೆ ಆಚನ್ಯ, ಚಾ ಚುಮ್ಮರಿ ತಿನ್ನಕ ಕರೆದ್ರೆ ಆಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ. ಲಂಗಾಡವ್ನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಅವ್ವ, ಅಷ್ಟು ಚಂದ ಕಾಣಕತ್ತೇನ ಗಿರ್ಜವನ ಲಂಗಾಡವನ್ಯಾಗಿದ್ರಾಗ. ಅಯ್ಯಯ್ಯೋ, ಬಾಳ ಖುಷಿ ಆತ್ ನೋಡ್ ಗಿರ್ಜವ ನನಗ. ನನಗಂತ್ರು ಈ ಅಂಗಿ ಕಳೆದಿಡಾಕನ ಮನ್ಸ್ ಬರ್ವಲ್ದ.
ಹೌದ್ರಿ ಅಕ್ಕಾರ, ಬಾರಿ ಕಾಣಕತ್ತೀರಿ ಅಕ್ಕಾರ. ತಗೊಂಬಿಡ್ರಿ ಅಕ್ಕಾರ, ಇದನ್ ಡ್ರೆಸ್ ಪ್ಯಾಕ್ ಮಾಡ್ರಿ.
ಏಯ್ ತಡಿಯಪ್ಪ, ನೋಡಿದ ಎರಡು ಅಂಗಿಗೆ ಏನ್ ಎರಡು ಅಂಗಿಗೆ ತಗೊಂಡ್ಬಿಡನಕತ್ತಿಲ್ಲ. ಇನ್ನೊಂದ್ ಎರಡು ನೋಡ್ತಾನ ತಡಿ. ಇನ್ನೊಂದ್ ಎರಡು ಅಂಗಿ ಹಾಕೊಂಡು ಆ ನಾಲ್ಕುದ್ರಾಗು ಯಾವ್ದು ಚಂದ ಕಾಣ್ತತಲ್ಲ ಅದನ್ನ ನೋಡ್ತಾನಂತ, ವಿಚಾರ ಮಾಡ್ತಾನಂತ. ಹೌದಿಲ್ಲ ಪರಕ, ಏನಂತಿ ನೀನೆ? ಏನಂತನ್ಯ ಬಿಡಾಡಿ ಸೀರೆ ತಗೊಳಕಂತ ಹೇಳಿ ಕರ್ಕೊಂಡು ಬಂದು ನನ್ನ ಇಲ್ಲೇ ಅಂಗಿ ಹಾಕೊಂಡ್ ನಿಂದ್ರಾಕತ್ತಿ. ಒಂದೇ ತಾಸಕತ್ತೆ ಬಾರ ಪಾರಕ ಅಂತೇಳಿ ನಾನು ಹೇಳ್ಕೊಂಡು ಬಂದು ಆ ಸೀರೆನೂ ತಗೊಂಡಿಲ್ಲ ಏನಿಲ್ಲ, ಈ ಅಂಗಿ ಹಾಕೊಂಡು ಫ್ಯಾಷನ್ ಶೋ ಮಾಡಕತ್ತಾಳ ಇಲ್ಲಿ ಬಿಡಾಡಿ ನಿನ್ನ ನಿನ್ನ. ತಡಿಲೆ ತಡಿಲೆ, ಏ ತಮ್ಮ, ಒಂದ್ ಬಡಿಗೆ ಇಟ್ಟೇನ ಕೊಡಿ ಇಲ್ಲೊಂದ್ ಇಟ. ಬೇಡ ಪರಕ ಬೇಡ, ಇದನ್ ಕಳೆದಿಟ್ ಬರ್ತಾನ ತಡಿಯವ, ಬಂದ ಬಿಡ್ತಾನ ತಡಿ, ಹೋಗೇ ಬಿಡ ಮನೆಗೆ.
ಅಕ್ಕಾರ, ಯಾವ್ದ್ ಬೇಕು ಹೇಳ್ರಿ, ಪ್ಯಾಕ್ ಮಾಡ್ತಾನಿ.
ಬಾಯಿಲೆ ಕಳಿತಿಯಾಕ ಬಾಯಿಲೆ, ಫ್ಯಾಷನ್ ಶೋ ಮಾಡ್ತಾನ ಬಾಯಿಲಿಂದ ನಾನ ಮಾಡ್ತಾನಂತ ಬಾರಲೇ ಇಲ್ಲಿ. ಬೇಡ ಪರಕ ಬೇಡ, ಬನ್ನಿ ತಡಿ, ಒಂದ ಮಿನಿಟ್ ತಡಿ ಬನ್ನಿ. ನೀ ಏನ್ಲೆ ಆಕೆ ಹಾಕೊಂಡ್ ನಿಂತಾಳೆ, ಈಕಿ ಲಂಗಾಡವನ್ಯಾಗ ದೋಸ್ತ ಕಾಂತಿ ಲಾವಣ್ಯ ಅಂತ ಹಾಡಾಡಕತ್ತಾಳ. ನಿನಗೇನು ಹೊತ್ತು ಗೊತ್ತು ಗೊತ್ತಾಕತ್ತಿಲ್ಲ? ಆ ಎಟ್ಟೊತ್ತಾತ್ ನಾವ್ ಬಂದು ಮನೆಗೆ ಹೋಗ್ಬೇಕು ಅನ್ನೋದಿಲ್ಲ. ಆಕೆ ಹೆಂಗ್ ಹೇಳ್ತಾ ಹಂಗ ಕುಣಿಯಾಕತ್ತಾಳ ಈಕಿ. ನೋಡಾಕತ್ತ ನಾನು ಎಲ್ಲೆಲ್ಲಿ ಹೇಳವಲ್ರಿ ಅಂಗಡಿ ಬಿಟ್ಟು ಏನಿಲ್ಲ ವಸ್ತಿ ಇರ್ಬೇಕಂತ ಮಾಡಿರಿ.
ಹ್ಮ್ ಹಂಗಲ್ಲ ಪಾರಕ್ಕ, ಆಕಿ ಲಂಗಾಡವನಿ ಹಾಕೊಂಡಿದ್ಲಲ್ಲ, ಹೊಗಳ ಅಂದ್ಲಲ್ಲ, ಅದಕ್ಕೆ ಹಾಡು ನೆನಪಾತ. ಟ್ರ್ಯಾಕ್ಟರ್ನ್ಯಾಗ ಹಚ್ಕೊಂಡು ಹೊಂಟಿರ್ತಾರಲ್ಲ ಊರಾಗ, ಅದು ನೆನಪಾತ, ಅದಕ್ಕೆ ಹಾಡಿನಷ್ಟ.
ಹ್ಮ್ ಹಾಡ್ತಿ, ಆಕಿ ಕುಣಿ ಅಂತಾಳು ಕುಣಿತಿ, ಚಲೋ ಅದಿರಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.